ಪ್ರಕೃತಿ ಮುಂದೆ ಯಾರೂ ದೊಡ್ಡವರಲ್ಲ, ಪ್ರಕೃತಿನೇ ದೊಡ್ಡದು ಅಂತ ಆಗಾಗ ತೋರಿಸ್ತಾ ಇರುತ್ತೆ. ಆದ್ರೂ ನಮ್ಮ ಜನಗಳು ಎಷ್ಟೋ ಜನಕ್ಕೆ ಅಹಂಕಾರ ದುರಹಂಕಾರದಿಂದ ಮೆರೆದು ಬಿಟ್ರೆ ಬೇರೆ ಇನ್ನೇನು ಗೊತ್ತಿರಲ್ಲ. ನೋಡಿ, ಎಷ್ಟು ದೊಡ್ಡ ದೊಡ್ಡ ಕಾರ್ಗಳು ಎಷ್ಟು ಲಕ್ಷ ಕೊಟ್ಟು ತಗೊಂಡಿದ್ರು ಕೂಡ ಅದು ಮಣ್ಣಲ್ಲಿ ನೀರಲ್ಲಿ ಮಣ್ ಮಣ್ಣಾಗಿರುತ್ತೆ. ಅದಕ್ಕೋಸ್ಕರ ಯಾರು ಮೆರೆಯಕ್ ಹೋಗ್ಬೇಡಿ, ನಾನು ನಂದು ನನ್ನಿಂದನೇ ನಡೆಯುತ್ತೆ ಅಂತ. ಎಲ್ಲ ದೇವರಿಂದ ನಡೆಯುವಂಥದ್ದು, ಪಂಚಭೂತಗಳಿಂದ ನಡೆಯುವಂಥದ್ದು. ಪ್ರಕೃತಿ ವಿಕೋಪ ಆಯ್ತು ಅಂತ ಅಂದ್ರೆ ನಿಮ್ಮ ಯಾವ ಈಗೋಗಳು, ಅಹಂಕಾರಗಳು, ದುರಂಕಾರಗಳು ಯಾವುದೂ ನಡೆಯೋದಿಲ್ಲ. ಜನಸಾಮಾನ್ಯರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಎಲ್ಲಾರು ಒಂದೇ ತರ ಇರಿ. ಒಂದೇ ತರ ಇರಕ್ಕಾಗಿಲ್ಲ ಅಂತ ಅಂದ್ರೆ ನಿಮ್ಮಷ್ಟಕ್ ನೀವಿರಿ, ಬೇರೆಯವ್ರ ಮನ್ಸನ್ನ ನೋಯ್ಸಕ್ಕೋಬೇಡಿ. ನನ್ನ ಹತ್ರ ಅದಿದೆ ಇದಿದೆ, ನಾನು ಹತ್ತು ಲಕ್ಷ ಕಾರ್ ತಗೊಂಡಿನಿ, ಇಪ್ಪತ್ ಲಕ್ಷ ಕಾರ್ ತಗೊಂಡಿನಿ. ಎಲ್ಲಿ ಪ್ರಕೃತಿ ಒಂದು ಸಲ ವಿಕೋಪ ತೋರಿಸ್ತು ಅಂತಂದ್ರೆ ದುಡ್ಡಿರೋನು ಒಂದೇ, ದುಡ್ಡಿಲ್ದೇ ಇರೋನು ಒಂದೇ. ಹತ್ತು ಲಕ್ಷ ಅಲ್ಲ, ಕೋಟಿ ಕೊಟ್ಟು ಕಾರ್ ತಗೊಂಬಂದ್ರು ಅದು ಮಣ್ಣು ಪಾಲೆ. ಯಾರ ಹತ್ರ ಕಾರ್ ಇಲ್ಲ ಅವನು ಕೂಡ ಒಂದೇ. ಇಲ್ಲಿ ಮನುಷ್ಯ ಮನುಷ್ಯತ್ವ ಮೆರಿಬೇಕೇ ಹೊರತು ಅಹಂಕಾರ ದುರಹಂಕಾರದಿಂದ ಅಂತ ಅಲ್ಲ. ಎಲ್ಲ ಕೊಡೋದು ದೇವರೇ, ಯಾರು ಯಾರಿಂದ ಪಡ್ಕೊಳ್ಳೋ ಅಂಥದ್ದಲ್ಲ. ನಿಮ್ಮ ನಿಮ್ಮ ಹಣೆ ಬರಕ್ಕೆ ತಕ್ಕಂತೆ ಹೋದ್ ಜನ್ಮದಲ್ಲಿ ನೀವೇನು ಕರ್ಮ ಪಾಪಗಳನ್ನ ಮಾಡಿರ್ತೀರಾ ಅದರ ಅನುಸಾರವಾಗಿ ಈ ಜನ್ಮದ ರೂಪಿಣೆ ಆಗಿರುತ್ತೆ. ಅದನ್ನ ಹೊರತುಪಡಿಸಿ ನೀವು ನಿಮ್ಮ ಕೈಯಿಂದ ಮಾಡಿಕೊಂಡಂತ ಜೀವನವಲ್ಲ ಇದು. ಇದು ಎಲ್ಲ ದೇವರ ಜೀವನ, ದೇವರ ಕೈಯಲ್ಲಿ ಇರುವಂತದ್ದು. ನೀವು ಏನೇ ಮಾಡಿದ್ರು ದೇವ್ರ ಕೈಯಿಂದ ತಪ್ಪಿಸ್ಕೊಳಕ್ ಆಗಲ್ಲ. ಮೋಸ ಮಾಡ್ತೀರಾ, ಕಳ್ತನ ಮಾಡ್ತೀರಾ, ಕೊಲೆ ಮಾಡ್ತೀರಾ, ಬೇರೆಯವ್ರ ಆಸ್ತಿನ ಬರ್ಸ್ಕೋತೀರಾ, ಬೇರೆಯವ್ರ ದುಡ್ಡನ್ನ ನಂದು ಅಂತ ಹೇಳ್ತೀರಾ, ಕೊನೆಗೆ ಮಣ್ಣಲ್ಲಿ ಮಣ್ಣಾಗುತ್ತೆ. ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟಿದ ಮಾತ್ರಕ್ಕೆ, ಬಿಲಿಯನ್ ಆಗಿದ್ ಮಾತ್ರಕ್ಕೆ ಸಾವಿಂದ ಗೆಲ್ಲೋಕೆ ಯಾರಿಂದನೂ ಸಾಧ್ಯ ಇಲ್ಲ. ಎಷ್ಟೇ ಕೋಟಿ ಇದ್ದರೂ ಮಣ್ಣಲ್ಲಿ ಮಣ್ಣಾಗಲೇಬೇಕು ಜೀವ ಅನ್ನೋದು.